ಕಾಂಗ್ರೆಸ್ ಪಕ್ಷವು ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ಲಾಭಕ್ಕಾಗಿ ಯೋಜನೆ ರೂಪಿಸಿದೆ. ಆದರೆ ಬಿಜೆಪಿ ಸರ್ಕಾರದ ಉದ್ದೇಶ ಜನರಿಗೆ ಉದ್ಯೋಗ ನೀಡುವುದರ ಜೊತೆಗೆ ಗ್ರಾಮೀಣಾಭಿವೃದ್ಧಿ ಸಾಧಿಸುವುದಾಗಿದೆ. ಮಹಾತ್ಮ ಗಾಂಧೀಜಿಯವರ ಆಶಯಗಳನ್ನು ಸಾಕಾರಗೊಳಿಸುವ ಉದ್ದೇಶದಿಂದ ನರೇಗಾ ಯೋಜನೆಯಲ್ಲಿ ಬದಲಾವಣೆ ಮಾಡಲಾಗಿದೆ. ಆದರೆ ಕಾಂಗ್ರೆಸ್ ಪಕ್ಷ ಉದ್ದೇಶಪೂರ್ವಕವಾಗಿ ಅಪಪ್ರಚಾರ ಮಾಡುತ್ತಿದೆ ಅಂತ ಮಾಜಿ ಸಚಿವ ಸಿಟಿ ರವಿ ದೂರಿದರು. ಗ್ರಾಮೀಣ ಜನರಿಗೆ ಉದ್ಯೋಗ ನೀಡುವ ಉದ್ದೇಶದಿಂದ ರೂಪಿಸಲಾದ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅಗತ್ಯ ಮಾರ್ಪಾಡು ಮಾಡಲಾಗಿದೆ ಅಂತ ಹೇಳಿದರು. ಕಾಂಗ್ರೆಸ್ ಆರೋಪಿಸಿದಂತೆ ಉದ್ಯೋಗ ಕಸಿದುಕೊಳ್ಳಲಾಗಿಲ್ಲ, ಬದಲಾಗಿ ಕೆಲಸದ ದಿನಗಳನ್ನು ನೂರರಿಂದ ನೂರ ಇಪ್ಪತ್ತೈದಕ್ಕೆ ಹೆಚ್ಚಿಸಿ ಹದಿನಾಲ್ಕು ದಿನಗಳೊಳಗೆ ವೇತನ ಪಾವತಿ ವ್ಯವಸ್ಥೆ ಜಾರಿಯಲ್ಲಿದೆ ಅಂತ ತಿಳಿಸಿದರು. ಗ್ರಾಮ ಪಂಚಾಯಿತಿಗಳ ಅಧಿಕಾರ ಕಡಿತವಾಗಿಲ್ಲ, ಅವೇ ಯೋಜನೆಯ ಕೇಂದ್ರಬಿಂದು ಆಗಿರಲಿವೆ ಅಂತ ಹೇಳಿದರು. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಬಡತನ ಪ್ರಮಾಣ ಗಣನೀಯವಾಗಿ ಇಳಿದಿದ್ದು, ಯೋಜನೆಗೆ ಕೇಂದ್ರದ ಅನುದಾನ ಹಾಗೂ ಮಹಿಳೆಯರ ಭಾಗವಹಿಸುವಿಕೆ ಹೆಚ್ಚಾಗಿದೆ ಅಂತ ಮಾಹಿತಿ ನೀಡಿದರು. ಕಾಂಗ್ರೆಸ್ ಭ್ರಷ್ಟಾಚಾರ ಮತ್ತು ಗಾಂಧೀಜಿಯ ತತ್ವಗಳಿಗೆ ವಿರುದ್ಧವಾಗಿ ನಡೆದುಕೊಂಡಿದೆ ಅಂತ ಸಿಟಿ ರವಿ ಕಿಡಿಕಾರಿದರು.
ಕೆಲವರಿಗೆ ಪಾರದರ್ಶಕವಾಗಿ ಯೋಜನೆ ರೂಪುಗೊಳ್ಳೋದೇ ಇಷ್ಟ ಇಲ್ಲ. ಜನರಿಗೆ ಉದ್ಯೋಗ ಕೊಡೋದಕ್ಕಿಂತ ಕೆಲವರು ಹೊಟ್ಟೆ ತುಂಬಿಸ್ತಕ್ಕಂಥ, ಅಂದರೆ ಅಧಿ ಕೆಲವು ಅಧಿಕಾರಿಗಳು, ಕೆಲವು ಗುತ್ತಿಗೆದಾರರ ಹೊಟ್ಟೆ ತುಂಬಿಸುವ ಯೋಜನೆಯನ್ನಾಗಿ ಮುಂದುವರಿಸೋದನ್ನೇ ಕೆಲವರು ಇಷ್ಟಪಡ್ತಾರೆ. ಜನರಿಗೆ ಉಪಯೋಗ ಆಗಬೇಕು, ಊರಿನಲ್ಲಿ ಗ್ರಾ ಗ್ರಾಮಗಳಲ್ಲಿ ಆಸ್ತಿ ನಿರ್ಮಾಣ ಆಗಬೇಕು, ಅದು ಕೆಲವರಿಗೆ ಇಷ್ಟ ಇಲ್ಲ. ಗುತ್ತಿಗೆದಾರರಿಗೆ ಕೆಲಸ ಮತ್ತು ಅಧಿಕಾರಿಗಳಿಗೆ ಲಾಭ, ಈ ಈ ರೀತಿ ಯೋಜನೆ ಇರಬೇಕು ಅಂತಲೇ ಬಯಸ್ತಾರೆ. ಆದರೆ ನಮ್ಮ ಉದ್ದೇಶ ಜನರಿಗೆ ಉದ್ಯೋಗ ಸಿಗಬೇಕು, ವಲಸೆ ಹೋಗೋದನ್ನು ತಪ್ಪಿಸ್ಬೇಕು ಮತ್ತು ಆ ಮೂಲಕ ಆಸ್ತಿ ನಿರ್ಮಾಣ ಆಗಬೇಕು, ಒಟ್ಟಾರೆಯಾಗಿ ಮೂಲ ಸೌಕ ಸೌಕರ್ಯದ ಅಭಿವೃದ್ಧಿ ಆಗಬೇಕು ಅನ್ನೋ ಹಿನ್ನೆಲೆಯಲ್ಲಿಯೇ ಈ ಯೋಜನೆಯನ್ನು ರೂಪಿಸಲಾಗಿದೆ. ಹೇಳ್ತಾರೆ ಇದರಿಂದ ಉದ್ಯೋಗವನ್ನು ಕಸಿದುಕೊಳ್ಳಲಾಗತ್ತೆ ಅಂತ ಹೇಳಿ, ಅದು ಅಪ್ಪಟ ಸುಳ್ಳು. ನೂರು ದಿನಕ್ಕೆ ಇದ್ದದ್ದನ್ನು ನೂರಿಪ್ಪತ್ತೈದು ದಿನಕ್ಕೆ ಹೆಚ್ಚಿಸಿದ್ದೇವೆ. ಅಂದರೆ ಹೆಚ್ಚುವರಿ ಉದ್ಯೋಗ ಸೃಷ್ಟಿಯಾಗತ್ತೆ. ಮುಂಚೆ ನೂರು ನೂರು ದಿನ ಇದ್ದರೆ ಕಡ್ಡಾಯವಾಗಿ ಕೊಡಬೇಕು ಅನ್ನೋದು ಈಗ ನೂರಿಪ್ಪತ್ತೈದು ದಿನಕ್ಕೆ. ಅದ್ರ ಜೊತೆ ಜೊತೆಗೆ ಕೃಷಿ ಕೆಲಸದ ಅವಧಿಯಲ್ಲಿ ಅರವತ್ತು ದಿನಗಳ ಕಾಲ ಕೃಷಿ ಕೆಲಸಕ್ಕೆ ಜನ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ, ಕೃಷಿ ಕೆಲಸದಲ್ಲಿ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಆ ಸಂದರ್ಭವನ್ನು ಹೊರತುಪಡಿಸಿ ನೂರಿಪ್ಪತ್ತೈದು ದಿನಗಳ ಕಾಲ ಕನಿಷ್ಠ ಉದ್ಯೋಗವನ್ನು ಕೊಡಬೇಕು ಅಂತಕ್ಕಂಥ ಬದಲಾವಣೆಯನ್ನು ಈ ಯೋಜನೆಯಲ್ಲಿ ತರಲಾಗಿದೆ. ಇದರಿಂದಾಗಿ ಅವರು ವಾಸ ಮಾಡುವ ಸ್ಥಳಗಳಲ್ಲೇ ನೂರಿಪ್ಪತ್ತೈದು ಪ್ಲಸ್ ಅರವತ್ತು ಕೃಷಿ ಅವಧಿನೂ ಸೇರಿದರೆ ನೂರ ಎಂಬತ್ತೈದು ದಿನಗಳ ಕಾಲ ಒಂದಲ್ಲ ಒಂದು ರೀತಿಯಲ್ಲಿ ಗ್ಯಾರಂಟಿ ಉದ್ಯೋಗ ಸೃಷ್ಟಿಯಾಗತ್ತೆ ಅನ್ನೋದು ಇದರಲ್ಲಿ ನಾವು ಗಮನಿಸ್ಬೋದಾಗಿರೋ ಸಂಗತಿ. ಕನಿಷ್ಠ ಕೂಲಿಯನ್ನು ಕೂಡ ಮುನ್ನೂರ ಮೂವತ್ತೊಂಬತ್ತು ರೂಪಾಯಿನಿಂದ ಮುನ್ನೂರ ಎಪ್ಪತ್ತು ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಈ ಈ ಒಂದು ಯೋಜನೆಯಲ್ಲಿ ಕನಿಷ್ಠ ಕೂಲಿಯನ್ನು ಕೂಡ ಏರಿಕೆ ಮಾಡುವಂಥ ಕೆಲಸ ಮಾಡಲಾಗಿದೆ ಮಾಡಿದ್ದೇವೆ.
ಮತ್ತು ಇದರಲ್ಲಿ ಭಾಳ ದೊಡ್ಡ ಹರ್ಡಲ್ಸ್ ಇದ್ದಿದ್ದೇನು ಅಂತಂದರೆ, ಮೇಜರಾಗಿ ತೊಡೆಗೆ ಆಗ್ತಿದ್ದಿದ್ದು ತಿಂಗಳಾನುಗಟ್ಟಲೆ ಪೇಮೆಂಟ್ ಬರ್ತಿರಲಿಲ್ಲ. ಹಾಗಾಗಿ ಏನಾಗ್ತಿತ್ತು, ಕೂಲಿ ಕೆಲಸ ಮಾಡೋರಿಗೆ ಅವರು ತಿಂಗಳಾನುಗಟ್ಟಲೆ ಪೇಮೆಂಟ್ ಬರದೇ ಇದ್ದಿದ್ದರಿಂದಾಗಿ ಅವರು ಆಸಕ್ತಿಯನ್ನು ಕಳ್ಕೊಳ್ತಿದ್ರು, ಯಾವಾಗಲೂ ದುಡ್ಡು ಬರುತ್ತೆ ಅಂತ ಆಸಕ್ತಿಯನ್ನು ಕಳ್ಕೊಳ್ತಿದ್ರು. ಆದರೆ ಈಗ ಬದಲಾವಣೆ ತಂದಿರೋದ್ರೊಳಗೆ ಮ್ಯಾಕ್ಸಿಮಮ್ ಹದಿನಾಲ್ಕು ದಿನದ ಒಳಗೆ, ಮಿನಿಮಮ್ ಒಂದು ವಾರದ ಒಳಗೆ, ಏಳು ದಿನದಿಂದ ಹದಿನಾಲ್ಕು ದಿನದ ಒಳಗೆ ಕೂಲಿಯನ್ನು ಪಾವತಿಸುವಂಥ ಒಂದು ಮ್ಯಾಂಡೇಟ್ರಿಯನ್ನು ಈ ಒಂದು ಯೋಜನೆಯಲ್ಲಿ ತರಲಾಗಿದೆ. ಇದರಿಂದಾಗಿ ಈ ಹಿಂದೇನು ಗೊಂದಲಗಳಿತ್ತು, ಆ ಗೊಂದಲಗಳಿಗೆ ತೆರೆ ಬಿದ್ದಿದೆ. ಅವರಿಗೆ ಗ್ಯಾರಂಟಿ, ಅವರ ಅವರು ಮಾಡಿದ ಕೆಲಸಕ್ಕೆ ಕೂಲಿ ಗ್ಯಾರಂಟಿಯಾಗಿ ಸಿಗುತ್ತೆ. ಇನ್ನು ಒಂದು ಸುಳ್ಳನ್ನು ಏನು ಹಬ್ಸಿದ್ದಾರೆ ಅಂದರೆ, ಸ್ಥಳೀಯ ಮಟ್ಟದ ನಿರ್ಧಾರ ತೆಗೆದುಕೊಳ್ತಕ್ಕಂಥ ಹಕ್ಕನ್ನು ಕಸ್ಕೊಂಡ್ಬಿಟ್ಟಿದ್ದಾರೆ, ಇದನ್ನೆಲ್ಲ ಡೆಲ್ಲಿಗೆ ವರ್ಗಾಯಿಸ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಹಸಿ ಸುಳ್ಳನ್ನು ಈ ಯೋಜನೆ ವಿಷಯದಲ್ಲಿ ಹೇಳ್ತಾ ಇದ್ದಾರೆ. ಇದು ಹಸಿ ಸುಳ್ಳು. ಮುಂದೆಯೂ ಕೂಡ ಗ್ರಾಮ ಪಂಚಾಯಿತಿಯೇ ಈ ಯೋಜನೆ ಕೇಂದ್ರ ಆಗಿದ್ದಾವೆ, ಕೇಂದ್ರ ಆಗಿರುತ್ತೆ. ಗ್ರಾಮ ಪಂಚಾಯಿತಿಯನ್ನು ವಿಕಸಿತ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡುವ ಉದ್ದೇಶವನ್ನು ಹೊಂದಿದೆ. ಯಾವ ಯೋಜನೆಯನ್ನು ಕೈಗೆತ್ಕೊಳ್ಬೇಕು ಅನ್ನುವ ನಿರ್ಣಯ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೇ ಆಗುತ್ತೆ. ಇನ್ನೊಂದು ಹೊಸದಾಗಿ ಸೇರಿಸಿರೋದೇನು ಅಂದರೆ, ಅವರು ಕೇಂದ್ರ ಮತ್ತು ರಾಜ್ಯದ ವಿವಿಧ ಯೋಜನೆಗಳ ಜೊತೆಗೆ ಸಮನ್ವಯವನ್ನು ಸಾಧಿಸಿ ಆಯಾ ಗ್ರಾಮ ಮಟ್ಟದಲ್ಲಿ ಆ ಯೋಜನೆಯನ್ನು ಪೂರ್ಣಗೊಳಿಸೋದಕ್ಕೆ ಬೇಕಾದಂಥ ಇದು ಇದನ್ನು ಕೂಡ ಸಹಭಾಗಿತ್ವದೊಂದಿಗೆ, ಅಂದರೆ ಜಿ ರಾಮ್ಜಿ ಯೋಜನೆಯನ್ನು ಕೂಡ ಸಹಭಾಗಿತ್ವದೊಂದಿಗೆ ಸಂಯೋಜನೆ ಮಾಡಿ ಕೆಲಸ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದೀವಿ. ಅಂದರೆ ಪ್ರಧಾನಮಂತ್ರಿ ಗತಿಶಕ್ತಿ ಯೋಜನೆ ಮುಂದೆ ನೂರು ಲಕ್ಷ ಕೋಟಿ ರೂಪಾಯಿಗಳನ್ನು ಮೂಲಸೌಕರ್ಯದ ಅಭಿವೃದ್ಧಿಗೆ ವಿನಿಯೋಗಿಸಬೇಕು ಅನ್ನುವಂಥ ದೃಷ್ಟಿಯಿಂದ, ಅಂದರೆ ಭಾರತ ಎರಡು ಸಾವಿರದ ನಲವತ್ತೇಳರಷ್ಟೊತ್ತಿಗೆ ಪರಿಪೂರ್ಣವಾಗಿ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗಿ ಬದಲಾಗಬೇಕು. ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗಿ ಬದಲಾಗಬೇಕು ಅಂದರೆ ಗ್ರಾಮಗಳು ಕೂಡ ಪೂರ್ಣ ಪ್ರಮಾಣದಲ್ಲಿ ಅಭಿವೃದ್ಧಿ ಹೊಂದಬೇಕು ಅನ್ನೋ ಹಿನ್ನೆಲೆಯಲ್ಲಿ ಗತಿಶಕ್ತಿ ಯೋಜನೆಯನ್ನು ಏನು ರೂಪಿಸಿದೆ, ಆ ಗತಿಶಕ್ತಿ ಯೋಜನೆಗಳ ಜೊತೆಗೂ ಕೂಡ ಈ ಒಂದು ಯೋಜನೆಯನ್ನು ಸಂಯೋಜನೆ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಇದರಿಂದಾಗಿ ಗ್ರಾಮೀಣ ಆರ್ಥಿಕತೆಯಲ್ಲಿ ಒಂದು ಚೈತನ್ಯ ದೊರಕುತ್ತೆ, ವಲಸೆ ಹೋಗೋದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇದೆ. ಇನ್ನೊಂದು ಆಪಾದನೆಯವರೇನು ಅಂದರೆ, ರಾಜ್ಯದ ಆರ್ಥಿಕತೆಯ ಮೇಲೆ ಹೊಡೆತ ಅಂತ ಹೇಳಿದ್ದಾರೆ. ಅಂದರೆ ಮುಂಚೆ ಮೆಟೀರಿಯಲ್ ಕಾಸ್ಟು ಇಪ್ಪತ್ತೈದು ಪರ್ಸೆಂಟು ಮಾತ್ರ ರಾಜ್ಯ ಕೊಡ್ತಿತ್ತು, ಕೇಂದ್ರ ಎಪ್ಪತ್ತೈದು ಪರ್ಸೆಂಟ್ ಕೊಟ್ಟಿತ್ತು ಕೊಡ್ತಿತ್ತು. ಈಗ ಒಟ್ಟಾರೆ ಯೋಜನೆಯನ್ನು ಕ್ರೋಢೀಕರಿಸಿ ಅರವತ್ತು ನಲವತ್ತು ಮಾಡಿರೋದ್ರಿಂದ ಆರ್ಥಿಕತೆಯ ಮೇಲೆ ಹೊಡೆತ ಅಂತಕ್ಕಂಥ ಒಂದು ವಾದವನ್ನು ಕೂಡ ಮುಂದಿಟ್ಟಿದ್ದಾರೆ. ಆದರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕೇಂದ್ರದಿಂದ ಹಣಕಾಸಿನ ನೆರವು ದೊರಕುತ್ತೆ. ಮುಂಚೆ ಮೇಂಟೆನೆನ್ಸ್ ಕಾಸ್ಟು ಅದನ್ನು ರಾಜ್ಯ ಸರ್ಕಾರವೇ ಭರಿಸ್ತಿತ್ತು, ಆಡಳಿತಾತ್ಮಕ ವೆಚ್ಚ. ಈಗ ಮೇಂಟೆನೆನ್ಸ್ ಕಾಸ್ಟು ಒಟ್ಟಾರೆ ವೆಚ್ಚದ ನಲವತ್ತು ಪರ್ಸೆಂಟು ರಾಜ್ಯ ಕೊಟ್ಟರೆ ಅರುವತ್ತು ಪರ್ಸೆಂಟ್ ಕೇಂದ್ರ.
ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ನಾಗೇಂದ್ರ, ಆಲೂರು ಸಕಲೇಶಪುರ ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ಎಸ್ಸಿ ಮೋರ್ಚಾ ಅಧ್ಯಕ್ಷ ಎಸ್ಡಿ ಚಂದ್ರು, ಗಿರೀಶ್ ಇತರರು ಉಪಸ್ಥಿತರಿದ್ದರು.